ಹೀಗೆ ಮಾಡಬೇಕು. ಸ್ವಲ್ಪ ನೀರು ಚಟ್ನಿ ಮಾಡಬೇಕಾಗ್ತದೆ, ಅದು ಬರೋದು ಎಣ್ಣೆ ಇಲ್ದಿದ್ದು ತುಪ್ಪ ಹಾಕಿದ್ರೆ ಒಳ್ಳೆಯದು.
ಅವನು
ನೋಡಿ ಹೀಗೆ ಮೆಲ್ಲ ಹೀಗೆ ತೆಗೆದು
ಕುഞ്ഞು ನೀರು ತಂದು
ಹೀಗೆ ಮಾಡಿ.
ಅಲ್ಲ.
ಯಾರು ಮಾಡಿದ್ದಮ್ಮಯ್ಯ? Hi friends, welcome to Bhavaloka. ಇವತ್ತು ಸೂಪರ್ ಆದ Masala Dose ಮಾಡೋದು ಹೇಗೆ ಅಂತ ನೋಡುವ. Masala Dose ಘಮ ಘಮ ಅಂತ ಬರ್ತಾ ಇದೆ. ಒಳ್ಳೆ ತುಪ್ಪ ಎಲ್ಲ ಹಾಕಿ ಅತ್ತೆ ಮಾಡಿದ್ದಾರೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ.
ಯಾವಾಗಲೂ ಹೋಟೆಲಿಗೆ ಹೋಗಿ ತಿನ್ನೋದಕ್ಕೆ ಮನೆಯಲ್ಲೇ ನಾವು ಮಾಡಿದರೆ ಒಳ್ಳೇದಾಗ್ತದೆ, ತುಂಬ ಚೆನ್ನಾಗಿ ಒಳ್ಳೇದಾಗ್ತದೆ.
Home made masala dosa.
Home made masala dosa ಹೇಗಾಗ್ತದೆ ಅಂತ ನೋಡುವ. ನಾವಿಲ್ಲಿ ಪಾವು ಸೇರಲ್ಲಿ ಅಳತೆ ಮಾಡೋದು.
ಹ್ಮ್
ಒಂದು ಪಾವು ಅಂದರೆ ಒಂದು ದೊಡ್ಡ ಲೋಟ, ಒಂದು ಲೋಟ ಒಂದು ಲೋಟ ಉದ್ದು ಉದ್ದು ಎರಡು ಸ್ಪೂನ್ ಮೆತ್ತೆ, ಎರಡು ದೊಡ್ಡ ಸ್ಪೂನಲ್ಲಿ, ಮತ್ತು ಒಂದು ಒಂದು ಸ್ಪೂನ್ ಕಡಲೆಬೇಳೆ, ಅದು ಕಲರ್ ಬರ್ತದೆ ಚಂದ, ಮತ್ತೆ ಒಂದು ಸ್ಕ್ರಿಪ್ ಚಂದ ಗರಿ ಗರಿ ಆಗ್ತದೆ.
ಒಂದು ಲೋಟ ಉದ್ದು, ಹ್ಮ್ ಎರಡು ಸ್ಪೂನ್ ಮೆಂತೆ, ಹ್ಮ್ ಕಡಲೆಬೇಳೆ ಅಂತ ಹಾಕೋದು? ಹಾ, ಗರಿ ಗರಿ ಆಗ್ತದೆ.
ಹೀಗೆ ಮುದ್ದು ಉದ್ದನ್ನು ಸರಿಯಾಗಿ ಅದನ್ನು ನೆನಪಲ್ಲಿಟ್ಟು ಉದ್ದನ್ನು ಸರಿಯಾಗಿ ತೊಳೆದು ಮೂರು ನಾಲ್ಕು ಸಲ ತೊಳಿಬೇಕು. ತೊಳೆದ ಮೇಲೆ ಅದೇ ನೀರಲ್ಲಿ ಅರಿಬೇಕು.
ಅರಿಬೇಕು.
ಹಾಂ, ನೆನೆ ಹಾಕೋದಲ್ಲ, ನೆನೆ ಹಾಕಿದ ನೀರಲ್ಲಿ ಅರಿಬೇಕು.
ಹಾ, ಅರಿಬೇಕು. ಆವಾಗ ಹುಳಿ ಜಾಸ್ತಿ.
ಹುಳಿ ಚಂದ ಬರ್ತದೆ. ಮತ್ತೆ ಈ ನೀರು ವೇಸ್ಟ್ ಮಾಡಬಾರ್ದು.
ಹ್ಮ್
ಉದ್ದಿನ ಸತ್ತು ಅದು ಹೋಗ್ತದೆ. ಅದಕ್ಕೆ
ಹ್ಮ್ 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 ಫಸ್ಟ್ ಉದ್ದು ಹಾಕುದಾ?
ನೋಡಿ, ಫಸ್ಟ್ ಉದ್ದು ಮತ್ತು ಮೆತ್ತೆ ಒಟ್ಟಿಗೆ.
ಹ್ಮ್
ಮೆತ್ತೆಯನ್ನು ತೊಳೆದೇ ನೀರಲ್ಲಿ ಹಾಕಿ ಆ ನೀರನ್ನು ಇದಕ್ಕೆ ಹಾಕಬೇಕು.
ಹ್ಮ್ ಹ್ಮ್
ಮೆತ್ತೆ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಇದಕ್ಕೆ ಉದ್ದು ಕಡಿಮೆ ಸಾಕು ಮೆತ್ತೆ ಹಾಕಿದರೆ. ಹ್ಞೂ,
ಮೆಂತೆ ಹಾಕಿದ್ರೆ. ಹ್ಮ್
ಮೆಂತೆ ಆದಷ್ಟು ನಾವು ಖಾಲಿ ಮೆಂತೆ Dosa ಮಾಡಿದ್ರು ಅದು ಒಳ್ಳೇದಾಗ್ತದೆ.
ಹ್ಮ್ ಅದು ಒಳ್ಳೆ ಒದಗು ಬರ್ತದೆ ಮೆಂತೆ.
ಈಗ ನೀವು ನಾವು ಗ್ರೈಂಡರಲ್ಲಿ ಹಾಕುವಾಗ ಗ್ರೈಂಡರ್ನ ಸ್ಟಾರ್ಟ್ ಮಾಡಿ ಮತ್ತೆ ಹಾಕ್ಬೇಕು, ಇಲ್ಲದಿದ್ದರೆ ಅದು ಸಿಕ್ಕ ಹಾಕೊಳ್ತದೆ.
ಸಿಕ್ಕಾಕೊಳ್ಳಿ.
ನೋಡಿ ಹೀಗೆ ಇದು ಒಮ್ಮೆಲೆ ನೀರಾಗಬಾರ್ದು, ಒಮ್ಮೆಲೆ ನೀರು ಹಾಕಬಾರ್ದು, ಹಾಕಬಾರ್ದು.
ಇದೀಗ ನುಣ್ಣಗೆ ಆಗ್ಬೇಕಾ? ಹ್ಮ್ ಅವಾಗ ಹಿಟ್ಟು ನೀರಾಗ್ತದೆ.
ಸ್ವಲ್ಪ ಸ್ವಲ್ಪವೇ ಹಾಕ ನೀರು ಹಾಕ್ತದೆ. ಸ್ವಲ್ಪ ಸ್ವಲ್ಪವೇ ಹಾಕಿದರೆ ಈ ಒಂದು ಗ್ಲಾಸ್ ಉದ್ದು ಇದು ಫುಲ್ ಬರ್ತದೆ.
ಹ್ಮ್
ಗಂಟೆ ನೆನೆ ಹಾಕಿದ್ದೇನೆ, ಎರಡು ಸಂಜೆ ಎರಡು ಗಂಟೆಗೆ ನೆನೆ ಹಾಕಿದ್ದೇನೆ.
ಹಾ,
ಈಗ ಗಂಟೆ ಏಳಾಯಿತು, ಆರು ಗಂಟೆಗೆ ಅರಿಬೇಕು, ಅದು ಮೂರು ಗಂಟೆ ಸಾಕು. ಅಂದರೆ ಹುಳಿ ಬರಬೇಕು ಸರಿಯಾಗಿ. ಈಗ ಒಂದು ಆರು ಗಂಟೆಗೆ ಅರ್ದ್ರೆ, ನೀವೇ ಇವಾಗ ಇಲ್ಲಿ ತುಂಬ ಸೆಕೆ ಉಂಟು, ಹಾಗಾಗಿ ಸ್ವಲ್ಪ ಲೇಟ್ ಆದರೂ ಏನಾಗೋದಿಲ್ಲ.
ಹುಳಿ ಬರ್ತದೆ.
ಆದಷ್ಟು ನಾವು ಆಗಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹೀಗೆ ಮಾಡಿಕೊಂಡು ಬೇಕು. ಇಲ್ಲದಿದ್ರೆ ಗ್ರೈಂಡರಲ್ಲಿ ಎಲ್ಲ ಅಲ್ಲಿ ಇಲ್ಲಿ ನಿಲ್ತದೆ, ಅದು ಉದ್ದು ಸಣ್ಣ ಆಗೋದಿಲ್ಲ ಬೇಗ,
ಹ್ಮ್ ಒಳ್ಳೆ ನಯ ಆಗ್ಬೇಕಲ್ಲ ಅದು.
ನೈ ನೈಸ್ ಆಗಬೇಕು. ಹಾಗೆ ಮಿಕ್ಸಿಯಲ್ಲಿ ಅರಿಬಾರ್ದು, ಮಿಕ್ಸಿಯಲ್ಲಿ ಅರೆದ್ರೆ ಒದಗು ಕಡಿಮೆ.
ಹೌದಾ?
ಹ್ಞೂ, ದೋಸೆಗೆ ಯಾವಾಗಲೂ Dosa ಇಡ್ಲಿಗೆ ಇದರಲ್ಲಿ ಅರೆದ್ರೆ ಒಳ್ಳೆಯದು ಗ್ರೈಂಡರಲ್ಲಿ.
ಗ್ರೈಂಡರಲ್ಲಿ
ಮತ್ತು ಒಂದು ಸೇರು Dosa ಅಕ್ಕಿ ನೆನೆ ಹಾಕಿದ್ದೇನೆ.
ಅದು ಮೂರು ಗಂಟೆ ಆಯ್ತಾ?
ಒಂದು ಒಂದು ಇದಕ್ಕೆ ಅದು ನೆನೆ ತೊಳೆದು ಒಳ್ಳೆ ಇದು ಅದರ ನೀರು ಬೇಡ.
ಹ್ಮ್
ಉದ್ದಿನ ನೀರೇ ಸಾಕಾಗ್ತದೆ ನಮಗೆ ಅರಿಲಿಕ್ಕೆ.
ಉಪ್ಪು ಯಾವ ಹಾಕುದು?
ಉಪ್ಪು ಅಕ್ಕಿ ಒಟ್ಟಿಗೆ ಹಾಕಬೇಕು, ಉದ್ದಿನೊಟ್ಟಿಗೆ ಯಾವಾಗಲೂ ನಾವು ಉಪ್ಪು ಹಾಕಬಾರ್ದು, ಒದಗು ಕಡಿಮೆ.
ಓಕೆ,
ಈಗ ಮಿಕ್ಸಿಯಲ್ಲಿ ಹಾಕ್ತಾರೆ, ಈಗ ಪೇಟೆಯಲ್ಲೆಲ್ಲ ಉದ್ದು ಅಕ್ಕಿ ಒಟ್ಟಿಗೆ ಮಿಕ್ಸಿಯಲ್ಲಿ ಅರಿತಾರಲ್ಲ, ಆ ಉದ್ದು ಒಂದು ನೈಸ್ ಹೀಗೆ ದಪ್ಪ ದಪ್ಪ ಬರಬೇಕಿದ್ರೆ ಉಪ್ಪು ಹಾಕಿ ಅರಿಬಾರ್ದು.
ಅರಿತಾರೆ. ಹಾ, ಓ,
ನೀವು ಯಾವುದಕ್ಕೆ ನೋಡಿ ಬೇಕಾದ್ರೆ ಉಪ್ಪು ಇದಕ್ಕೆ ಹಾಕಿದ್ರೆ ಒದಗಿಲ್ಲ,
ಹಿಟ್ಟು ಕಡಿಮೆ ಆಗ್ತದೆ, ಅಂದ್ರೆ ಒದಗು ಬರೋದಿಲ್ಲ.
ಹಿಟ್ಟು ಕಡಿಮೆ, ಒದಗು ಬರೋದಿಲ್ಲ, ಆ ಬುದು ಬುದು ಅಂತ ಬರೋದಿಲ್ಲ. ಮತ್ತೆ ಒಂದು ಗ್ಲಾಸ್ ಅವಲಕ್ಕಿ
ಹ್ಮ್
ನೋಡಿ, ಇವಾಗ ಒಂದು ಲೋಟದಲ್ಲಿ ಇಷ್ಟು ಫುಲ್ಲಾಗಿದೆ. ಅದು ಮೆತ್ತೆಲ್ಲ ಹಾಕಿದ ಕಾರಣ
ಹ್ಮ್ ಹ್ಮ್
ಇಷ್ಟು ನೈಸ್ ಆಗಬೇಕು. ಎಷ್ಟು ಎಷ್ಟು ನಾವು ಕಡಿದ್ರು ಅರದ್ರು ಅದು ಒಳ್ಳೇದು.
ತುಂಬಾ ನಯವಾದ್ರೆ ಒಳ್ಳೇದು.
ಹಾಂ, ತುಂಬ ನಯ ಆಗಬೇಕು.
ಇದೀಗ ಎಷ್ಟು ಜನರಿಗೆ?
ಇದು ಹತ್ತು ಹದಿನೈದು ಜನ, ಹದಿನೈದು ಜನ
ಹಾ, ಹದಿನೈದು ಜನರಿಗೆ ಆಗ್ಬೋದು.
ಹದಿನೈದು ಜನರಿಗೆ ಆಗುವ. ನೀವು ಈಗ ಒಂದು ಎರಡು ಲೋಟದ್ದು ಮಾಡ್ತಿದ್ರೆ ಅರ್ಧ ಲೋಟ ಉದ್ದಿನ ಬೇಳೆ ಹಾಕಿದರೆ ಆಯಿತು, ಒಂದು ಸ್ಪೂನು ಮೆತ್ತೆ.
ಹ್ಮ್
ಆದರೆ ಇದು ಹೀಗೆ ನಾವು ಹಿಟ್ಟು ಮಾಡಿಟ್ರೆ ಮರುದಿವಸಕ್ಕೆ ಏನೂ ಆಗುದಿಲ್ಲ.
ಹ್ಮ್
ಹುಳಿ ಬರ ತುಂಬ ಹುಳಿ ಬರೋದಕ್ಕೆ ಮೊದಲೇ ತೆಗೆದಿಡಬೇಕು.
ಹ್ಮ್ ಇಡೀ ಉದ್ದಲ್ಲಲ್ಲ?
ಅಲ್ಲ ಅಲ್ಲ, ಇದು ನಮ್ಮ ಬೇಳೆ. ಮತ್ತು ಉದ್ದಲ್ಲಿ ಇಡೀ ಉದ್ದು ಹಾಕಿದ್ರೆ ಇಷ್ಟು ನಯ ಬರೋದಿಲ್ಲ, ತುಂಬ ಆಗೋದಿಲ್ಲ.
ಹೌದಾ?
ನೋಡಿ, ಇವಾಗ ಉದ್ದಿನ ನೀರು ಉಂಟಲ್ಲ, ಅದನ್ನು ಹಾಕಿ ಅಕ್ಕಿ ಹಾಕ್ತೇನೆ.
ಹ್ಮ್ ನೀರು ಉದ್ದಿಂದೆ ಹಾಕಿದ್ದು.
ಉದ್ದಿಂದೆ ಹಾಕಿ ಅದು ಉಳಿತದೆ. ಇನ್ನು ಕಲ್ಲು ತೊಳೆದು ತೆಗೆಯುವಾಗ ಇವಾಗ ಬೇರೆ ನೀರು ತಕೊಂಡ್ರೆ ಆಯ್ತು.
ಹ್ಮ್
ಇದನ್ನು ಹೀಗೆ ಸ್ವಲ್ಪ ಸ್ವಲ್ಪವೇ ಹಾಕಿದರೆ ಗ್ರೈಂಡರ್ ನಿಲ್ಲುವುದಿಲ್ಲ, ಇಲ್ಲದಿದ್ರೆ ಅದೊಮ್ಮೆ ಜಾಮ್ ಆಗ್ತದೆ.
ಹ್ಮ್
ಬೆಳ್ತಿಗೆ ಅಕ್ಕಿ ಅಲ್ಲ,
ಇದಕ್ಕೆ ಕೊಚ್ಚಿಲಕ್ಕಿ ಹಾಕೋದಿಲ್ಲ ಅಲ್ಲ?
ಕೊಚ್ಚಿಲಕ್ಕಿ ಹಾಕಿದರೆ ಸ್ಮೆಲ್ ಬೇರೆ. ದಪ್ಪ ದೋಸೆಗೆ ಕೊಚ್ಚಿಲಕ್ಕಿ ಹಾಕಬೇಕು, ಇದಕ್ಕೆ ಅವಲಕ್ಕಿ ಹಾಕ್ತೇನಲ್ಲ, ಕೊಚ್ಚಿಲಕ್ಕಿ ಹಾಕಿದ್ರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ನೀವು ದಪ್ಪ Dosa ಬೇಕಿದ್ರೆ ಉದ್ದು ಸ್ವಲ್ಪ ಕಡಿಮೆ ಹಾಕಿ, ಸಬ್ಬಕ್ಕಿ ಹಾಕಿ, ಸಬ್ಬಕ್ಕಿ ಒಂದು ಒಂದು ಗಂಟೆ ನೆನೆ ಹಾಕಿ ಸಬ್ಬಕ್ಕಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಣ್ಣು ಕಣ್ಣು ಬಿದ್ದು ತೂತು ತೂತು ಬಿದ್ದು ಭಾರಿ ಒಳ್ಳೆಯದಾಗ್ತದೆ.
ಹ್ಮ್ ಸಾಫ್ಟ್ ಆಗ್ತದೆ. ಇದಕ್ಕೆ ಕೂಡ ತುಂಬಾ ನೀರು ಹಾಕ್ಬಾರ್ದಲ್ವಾ?
ಇಲ್ಲ, ತುಂಬ ನೀರು ಹಾಕ್ಲಿಕ್ಕಿಲ್ಲ. ಒಂದೇನಂದ್ರೆ ನಮಗೆ ಇನ್ನು ತಳುದಾಗುವಾಗ ಸುಮಾರು ನೀರು ಸಿಗ್ತದಲ್ಲ, ಆಗ ಒಂದು ಹಾಗೆ.
ಹ್ಮ್
ಮತ್ತು ತುಂಬ ನೀರು ಹಾಕ್ಲಿಕ್ಕಿಲ್ಲ. ನಾಳೆ ನಮಗೆ ಎಷ್ಟು ಬೇಕೋ ಅಷ್ಟು ಹಾಗೆ ನೋಡ್ಕೊಂಡು ಹಾಕುದು.
Dosa ಹತ್ತಿಸುವಾಗ ಎಷ್ಟು ಬೇಕೋ ಅಷ್ಟು ಹಾಕೋದು.
ಹ್ಮ್ ಹೌದು.
ಈಗ ಎಲ್ಲ ಕಡೆ ಎಲ್ಲರೂ Masala Dose ಎಲ್ಲ ಮಾಡ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಒಂದು ಈ ಹತ್ತು ವರ್ಷ ಇಪ್ಪತ್ತು ವರ್ಷ ಮೊದಲು ಮನೆಯಲ್ಲಿ Masala Dose ಮಾಡುವವರು ಕಡಿಮೆ ಅಲ್ಲ.
ಕಡಿಮೆ.
ಆಗ ನೀವೆಲ್ಲಿಂದ ಕಲ್ತದ್ದು?
ನಾನು ಒಂದು ಇದನ್ನು ನಾನೇ ಆಗಿ ನೋಡ್ಕೊಂಡದ್ದು, ಮತ್ತೆ ಮಾಡಿ ಮಾಡಿ ಒಂದು ಹೇಗಾಗ್ತದೆ ಅಂತ ನೋಡಿದ್ದು.
ಮಾಡಿ ಮಾಡಿ
ನಾನು ನನ್ನ ಅತ್ತಿಗೆ ಅದರ ಹೀಗೆದಲ್ಲೆಲ್ಲ ಎಕ್ಸ್ಪರ್ಟ್, ಅವರು ಎಷ್ಟು ಒಂದು ಗ್ಲಾಸಿಗೆ ಎಷ್ಟು ಬೇಕು ಅದೆಲ್ಲ ಅಳತೆ ಮಾಡಿ ಹಾಕ್ತಾರೆ. ಆಗ ಅವರಲ್ಲಿ ಕೇಳಿ ನನ್ನ ಇವರ ತಂಗಿ,
ಈಗ ಅವಲಕ್ಕಿ ಹಾಕಿದ್ರ?
ಹಾಂ ಯಾ ಒಂದು ಲೋಟ ಅವಲಕ್ಕಿ, ದಪ್ಪ ಅವಲಕ್ಕಿ ಆದರೆ ಒಳ್ಳೆಯದು.
ಹಾ.
ಇದು ಗ್ರಾಮ ರಾಜ್ಯದ ತೆಳ್ಳಗಿದ ಅವಲಕ್ಕಿ.
ಹ್ಮ್.
ದಪ್ಪ ಅವಲಕ್ಕಿ ಆದರೆ ಒಂದು ಹತ್ತು ನಿಮಿಷ ನೆನೆ ಹಾಕಬೇಕು.
ಹೋದಾಗು ಜಾಸ್ತಿ ಅದು.
ಹಾಂ, ಒದಗಿ ಜಾಸ್ತಿ, ಮತ್ತೆ ಇದು ಸರಿ ಸಣ್ಣ ಆಗೋದಿಲ್ಲ ದಪ್ಪ ಅವಲಕ್ಕಿ.
ಹ್ಮ್, ಅಕ್ಕಿಯೊಟ್ಟಿಗೆ.
ಅಕ್ಕಿ ಒಟ್ಟಿಗೆ ಆದರೆ ಅದು ಸೈಡಲ್ಲಿ ಹೋಗಿ ನಿಲ್ತದೆ, ಇದು ಹಾಗಲ್ಲ.
ಹ್ಮ್ ಹ್ಮ್
ನೀರು ದೋಸೆಗೆ ಅಂತಂದ್ರೆ ಸ್ವಲ್ಪ ಜಾಸ್ತಿ ಉಪ್ಪು, ಯಾಕಂದರೆ ಉದ್ದು ಮತ್ತು ಅಕ್ಕಿ ಹಾಕ್ತೇವೆ, ಮತ್ತು ಉಪ್ಪು ನೋಡ್ಕೊಂಡು ಹಾಕಿ ಯಾವುದಕ್ಕೆಲ್ಲ ಒಂದಿಷ್ಟು.
ಹ್ಮ್
ಆದಷ್ಟು ನೀವು ಕಲ್ಲುಪ್ಪನ್ನು ಬಳಸಿ, ಗ್ರಾಮ ರಾಜ್ಯದಾದರೂ ಒಳ್ಳೆಯದು ಅಲ್ಲ, ಕ ಇದು ಕೆಂಪು ಉಪ್ಪು ಉಂಟಲ್ಲ ಅದು ಈಗ ಮುಗ್ದಿದೆ ಅದು.
ಹ್ಮ್ ಹ್ಮ್.
ಯಾವ ಪದಾರ್ಥಕ್ಕೂ ಎಲ್ಲದಕ್ಕೂ ಕಲ್ಲು ಕೆಂಪು ಉಪ್ಪು ಆದರೆ ಒಳ್ಳೆಯದು, ಕಲ್ಲು.
ಕಲ್ಲು.
ಇವಾಗ ಇದು ನೋಡಿ, ನೈಸ್ ಅಂದರೆ ಬಾಂಬೆ ರವೆಗಿಂತಲೂ ಸ್ವಲ್ಪ ಸಣ್ಣ ಆಗಬೇಕು, ಅಷ್ಟು ಸಾಕು, ಅದು ಗರಿ ಗರಿ ಬರಲಿಕ್ಕೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ನೀವು ಊಟದಕ್ಕಿ ಬೇಕಾದರೂ ಇದಕ್ಕೆ ಸೋನಾ ಮಸೂರಿ ಏನಾದರೂ ಹಾಕ್ಬೋದು, ಅದು ಸ್ವಲ್ಪ ಗಟ್ಟಿ ಆಗ್ತದೆ ಅಷ್ಟೇ.
ಇದು Dosa ಅಕ್ಕಿ ಅಲ್ವಾ?
ಇದು Dosa ಅಕ್ಕಿ.
ಎಷ್ಟು ಹಿಟ್ಟುಂಟಲ್ವಾ ಅದರಲ್ಲಿ?
ಹಾಂ, ಅದು ಅದಕ್ಕೆ ನಾನು ಸ್ವ ಗಟ್ಟಿಗೆ ಅರೆದು
ಈ ನೀರನ್ನ ಸೇರಿಸೋದು.
ಈ ನೀರನ್ನು ಸೇರಿಸೋದು, ಆವಾಗ ವೇಸ್ಟ್ ಆಗೋದಿಲ್ಲ. ಇನ್ನೂ ಸ್ವಲ್ಪ ನೀರು ಸಿಗ್ತದೆ.
ಹ್ಮ್.
ಅದನ್ನು ನಾವು ಹೀಗೊಂದು ಪಾತ್ರದಲ್ಲಿ ಅಡಿ ತಳ ರೌಂಡ್ ಇರುವ ಪಾತ್ರದಲ್ಲಿ ಹಾಕಿದರೆ ಹಿಟ್ಟು ಸರಿ ಇದು ತಳದಲ್ಲಿ ನಿಲ್ತದೆ ನೋಡಿ.
ಅಡಿಗೆ ನಿಲ್ತದೆ.
ಇವಾಗ ಇದನ್ನು ಇದಕ್ಕೆ ಹಾಕಬೇಕು.
ಅಕ್ಕಿಯನ್ನು ಉದ್ದಿಗೆ.
ಹ್ಞೂ, ನೀವೆಲ್ಲ ಒಮ್ಮೆಲೆ ಹಾಕಬೇಡಿ, ಹೀಗೆ ತೊ ಕೈಯ ಹಾಕಿ ನೋಡ್ಬೇಕು ಹೀಗೆ.
ಹ್ಮ್
ಒಮ್ಮೆ ಎರಡು ಮೂರು ಉದ್ದೇಶ ಇದೆ. ಒಂದು, ನಾನು ತಕ್ಕೊಂಡ ಪಾತ್ರ ಕ ಸಣ್ಣದಾದರೆ ಎಲ್ಲ ಹಾಕಿದರೆ ನಾಳೆ ಬೆಳಿಗ್ಗೆ ಆಗುವಾಗ ಚೆಲ್ತದೆ.
ಹ್ಮ್. ಮೇಲೆ ಬರ್ತದೆ. ಹ್ಮ್
ಚೆಲ್ಲಬಾರ್ದು ಯಾವಾಗಲೂ. ನಾವು ಉದ್ದಿನ ಹಿಟ್ಟು ಇಡ್ಲಿಗಾದರೂ ದೋಸೆಗಾದರೂ ಚೆಲ್ಲಿ ಹೋದರೆ ಅದರ ಟೇಸ್ಟ್ ಕಡಿಮೆ,
ಹ್ಮ್. ಮೇಲಿನ ಇದು ವೇಸ್ಟ್ ಆಗ್ತದಲ್ಲ.
ಮೇಲಿನ ಇದು ವೇಸ್ಟ್ ಆಗ್ತದೆ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಸ್ವಲ್ಪ ತೆಗೆದಿಡಬೇಕು, ನೋಡಬೇಕು ಎಷ್ಟು ಪಾತ್ರದಲ್ಲಿ.
ಹ್ಮ್ ಹ್ಮ್.
ಇದೆಲ್ಲ ನಿಮಗೆ ಗೊತ್ತಿರುದೆ ನಾನು ಹೇಳಿದ್ದು. ನೋಡಿ, ಮಂದ ನೀರುಂಟಲ್ಲ, ಇದೆಲ್ಲ ಬೇಕಾಯ್ತು.
ಇನ್ನು ಬೇಕಿದ್ರೆ ಇವಾಗ ಸೇರಿಸಿದ್ರೆ ಆಯ್ತು ನೀರು.
ಹಾಂ, ಇನ್ನು ಬೇಕಾದರೆ ನಾಳೆ ಬೆಳಿಗ್ಗೆ
ಹ್ಮ್ ಎಷ್ಟೊತ್ತು ಹುಳಿ ಬರಬೇಕು
ಅಟ್ಲೀಸ್ಟ್ ಆರು ಗಂಟೆ ಬರಬೇಕು. ಇವ ಈಗ ಗಂಟೆ ಬೇಸಿಗೆಲ್ಲಾದರೆ, ಚಳಿಗಾಲದಲ್ಲಿ ಆದರೆ ಒಂದು ಎಂಟು ಗಂಟೆ ಸರಿಯಾಗಿ ಬರಬೇಕು.
ಬೇಸಿಗೆಯಲ್ಲಾದರೆ? ಹ್ಮ್
ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಇವತ್ತು ತುಂಬ ಸೆಕೆ ಇದೆ, ಹಾಗಾಗಿ ಆರು ಗಂಟೆಯಲ್ಲಿ ಹುಳಿ ಬರ್ತದೆ.
ಹ್ಮ್
ಮತ್ತು ನಿಮಗೆ ನಾವು ಒಲೆಗೆ ಬೆಂಕಿ ಹಾಕ್ತೇವಲ್ಲ, ಮಳೆಗಾಲದಲ್ಲೆಲ್ಲ ನಾವು ಒಲೆ ಹತ್ರ ಸ್ವಲ್ಪ ಹೊತ್ತು ಇಡ್ತೇವೆ ಇದನ್ನು.
ಹ್ಮ್ ಹ್ಮ್ ಅವಾಗ
ಇಲ್ಲದಿದ್ರೆ ಇಡ್ಲಿ ಪಾತ್ರದ ಒಳಗೆ ಹಾಗೇನಾದರೂ ಬೆಚ್ಚಗಿಡಬೇಕು,
ಹ್ಮ್ ಅವಾಗ ಒಳ್ಳೆ ಹುಳಿ ಬರ್ತದೆ.
ಒಳ್ಳೆ ಹುಳಿ ಬರ್ತದೆ. ಇದನ್ನು ಮಾತ್ರ ಸರಿ ನಾವು ಹೀಗೆ ಮಿಕ್ಸ್ ಮಾಡಬೇಕು, ಇಲ್ಲದಿದ್ರೆ ಉದ್ದು ಮೇಲೆ ಅಕ್ಕಿ ಕೆಳಗೆ.
ಹ್ಮ್ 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 ವೆಯ್ಟ್ ಅದು ಜಾಸ್ತಿ.
ಹ್ಞೂ, ವೆಯ್ಟ್ ಅಲ್ಲ. ನಿಮಗೆ ಹುಳಿ ಬರಲಿಕ್ಕಿಲ್ಲ ಅಂತಂದರೆ ರಾತ್ರಿ ಮಲಗಲಿಕ್ಕಾಗುವ ವಾಪಸ್ ಒಮ್ಮೆ ನೋಡಿ ಹೀಗೆ ಕೈಯಲ್ಲಿ ಒಮ್ಮೆ ತಿರುಗಿಸಿ ಇಟ್ಟರೆ ಸರಿ ಆಯಿತು.
ಹ್ಮ್ ಹ್ಮ್ ಮಿಕ್ಸ್ ಮಾಡಬೇಕು. ಆವತ್ತು ನಮಗೆ ಅಡಿಗೆ ಭಟ್ರು ಹೇಳಿದ್ದ ಹಾಗೆ ಹುಳಿ ಬರುವುದಿಲ್ಲ ಅಂತ ಅಂದರೆ ಅದನ್ನು ನೆಲದಲ್ಲಿ ಟಚ್ಚಲ್ಲಿ ಇರಬಾರ್ದು ಅಂತ, ಅದು ಕಡಿ.
ಹ್ಞೂ ಹೌದು, ಅದೇ ನಾನು ಹೇಳಿದ್ದು, ನೆಲದಲ್ಲಿಡುವರು ಒಂದ ಒಂದು ಪಾತ್ರೆ ಮೇಲೆ, ಪಾತ್ರೆ ಮೇಲೆ ಇಲ್ಲಿ ಇಡ್ಲಿ ಪಾತ್ರದೊಳಗೆ ಹಾಗೇನಾದ್ರು.
ಹ್ಮ್ ಹ್ಮ್ ಅವರು ಮಣೆಯಲ್ಲಿ ಇಡಬೇಕು ಅಂದ್ರು ಅದು.
ಅದೇ ಮಣೆಯಲ್ಲಿ ನೋಡಿ, ಈಗ ಬಿಸಿ ತುಪ್ಪ ಗಾಜಿನ ಬಾಟ್ಲಿಗೆ ಹಾಕ್ತಿದ್ರೆ, ನೆಲದ ಕೆಳದಲ್ಲಿ ಹಾಕಿದರೆ ಬಾಟ್ಲು ಹೊಡಿತದೆ, ಮಣೆ ಮೇಲೆ ಇಟ್ಟರೆ ಏನಾಗುದಿಲ್ಲ.
ಹ್ಮ್ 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 ಆಗೋದಿಲ್ಲ. ಹ್ಮ್
ಅದನ್ನು ಹೀಟನ್ನು ಇದು ಮಾಡ್ತದೆ, ಅದು ಸರಿ ಮಾಡ್ತದೆ. ಇವಾಗ
ಹ್ಮ್
ಅರಿವಾಗ ಲೇಟ್ ಆಯ್ತು, ಹಾಗಾಗಿ ಅದಕ್ಕೆಂತಲ್ಲ ನಾನು ಹೀಗೆ ಹಿಟ್ಟನ್ನು ಹೀಗಿಟ್ಟು ಒಂದು ತಟ್ಟೆ ಮುಚ್ಚಿ ಇಡ್ಲಿ ಪಾತ್ರ ಹೀಗೆ ಮಾಡಿ ಇಡುದು.
ಹ್ಮ್ ಹ್ಮ್ ಹ್ಮ್
ಆವಾಗ ಸರಿ ಹುಳಿ ಬರ್ತದೆ, ಚಂದ ಹುಳಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಬೇಗ ಆರು ಗಂಟೆಗೆಲ್ಲ ಕಳೆದ್ರೆ ಬೇಡ.
ಹ್ಮ್
Masala Dosa ಗೆ ಒಂದು ಚಟ್ನಿ ಮಾಡಲಿಕ್ಕೆ ಹೊರಟಿದ್ದೇನೆ ಈಗ.
ಕಾಂಬಿನೇಷನ್.
ಕಾಂಬಿನೇಷನ್ ಬೆಳ್ಳುಳ್ಳಿ ಚಟ್ನಿ.
ಹ್ಮ್
ಸ್ವಲ್ಪ ಗಟ್ಟಿಗೆ ಅರಿಬೇಕು ಇದು, ತುಂಬ ನೀರು ಹಾಕ್ಲಿಕ್ಕಿಲ್ಲ. ಇದು ಪುತ್ತೂರಲ್ಲಿ ಹರಿಪ್ರಸಾದ್ ಅಂತ ಹೋಟೆಲ್ ಇದೆ, ಅಲ್ಲಿ ಬೆಳ್ಳುಳ್ಳಿ ಚಟ್ನಿ ಮಾಡ್ತಾರೆ, ಭಾರಿ ಚಂದ ಆಗ್ತದೆ.
ಹಾ ಅದರ ಹಾಗೆ
ಅದರ ಹಾಗೆ ಮಾಡುವಂತ ಹೊರಟದ್ದು.
ಹಾ
ಒಂದು ಸಣ್ಣ ತೆಂಗಿನಕಾಯಿ, ಒಂದು ಸ್ವಲ್ಪ ಹುಳಿ, ಸ್ವಲ್ಪ ನೀರು ಹಾಕಿದರೆ ಸಾಕು, ಗಟ್ಟಿ ಚಟ್ನಿ.
ಹ್ಮ್
ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸು ಹುರಿದಿಟ್ಟ ಮೆಣಸು, ಖಾಲಿ ಮೆಣಸು
ಖಾಲಿ ಮೆಣಸು ಎಣ್ಣೆಯಲ್ಲಿ ಹುರಿದದಾ?
ಎಣ್ಣೆಯಲ್ಲಿ ಹುರಿದು ಸಣ್ಣ ಉರಿಯಲ್ಲಿ ಹುರಿಬೇಕು ಇದನ್ನೆಲ್ಲ.
ಹ್ಮ್ ಹ್ಮ್
ಗಟ್ಟಿಗೆ ನಾವು ದೊಡ್ಡ ಗ್ಯಾಸನ್ನು ಸಿಮ್ಮಲ್ಲಿ ಇಟ್ಟು ಹುರಿಬೇಕು.
ಎಷ್ಟು ಮೆಣಸು ಹಾಕಿದ್ದೀರಿ?
ಒಂದು ಏಳು ಮೆಣಸು ಹಾಕಿದೆ ಈಗ.
ನೀವು ಎಲ್ಲಿಂದ ಆ ರೆಸಿಪಿ ನಿಮಗೆ ಸಿಕ್ಕಿದ್ದು?
ಇದು ನಾನೇ ಮಾಡಿ ನೋಡಿ.
ಮಾಡಿ ನೋಡಿದ್ದು?
ನಾನು ಬೆಳ್ಳುಳ್ಳಿ ಚಟ್ನಿ, ನೀರುಳ್ಳಿ ಚಟ್ನಿ ಎಲ್ಲ ನಾನೇ ಮಾಡೋದು. ನಾನಂದರೆ ಇದು ಒಂದು ಹೇಗಾಗ್ತದೆ ಅಂತ ಟೇಸ್ಟಿಗೆ ಒಮ್ಮೊಮ್ಮೆ ಇಂಗಿನ ಚಟ್ನಿ ಮಾಡ್ತೇನೆ, ಹಿಂಗಾದರೂ ಹುರಿಬೇಕು.
ಹ್ಮ್ ಹ್ಮ್
ಮತ್ತು ಯಾವುದಕ್ಕಾದರೂ ಸ್ವಲ್ಪ ಸಣ್ಣ ಆದಮೇಲೆ ಹಾಕಿ ಮತ್ತೆ ತೆಗಿಬೇಕು, ಅಂದರೆ ತುಂಬ ಸಣ್ಣ ಆಗಬಾರ್ದು.
ಮತ್ತೆ ಈಗ ನಾನು ಒಂದು ನೋಡಿದ್ದೇನೆ, ಬೆಳ್ಳುಳ್ಳಿ ನೀರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಮಾಡಬೇಕು ಬಿಸಿ ಎಣ್ಣೆಗೆ.
ಹ್ಮ್ ಹ್ಮ್
ಈಗ ನಾವು ಮೆಣಸು ಹುರಿದಿರ್ತೇವಲ್ಲ, ಇದನ್ನು ತೆಗೆದು ಬೆಳ್ಳುಳ್ಳಿ ಅದಕ್ಕೆ ಹಾಕಬೇಕು.
ಆಗ ಟೇಸ್ಟು
ಹಾಗಾದರೆ ಟೇಸ್ಟು ಒಂಥರ ಚಂದ ಬರ್ತದೆ, ಮತ್ತು ಬೇಗ ಹಾಳಾಗೋದಿಲ್ಲ.
ಹ್ಮ್
ಇಲ್ಲದಿದ್ರೆ ಹಸಿ ಬೆಳ್ಳುಳ್ಳಿ ಹಸಿ ನೀರುಳ್ಳಿ ಹಾಕಿದರೆ ಸ್ವಲ್ಪ ಬೇಗ ಹಾಳಾಗ್ತದೆ.
ಹಾಳಾಗ್ತದೆ.
ಬೇಗ ಅಂದರೆ ಸಂಜೆ ಮಧ್ಯಾಹ್ನ ತನಕ ಇರುವಾಗ ಸ್ಮೆಲ್ ಸ್ವಲ್ಪ ಚೇಂಜ್ ಬರ್ತದೆ.
ಹ್ಮ್ ಸಂಜೆ ತನಕ ಇರ್ತದೆ. ಆದ್ರೆ
ಹೌದು ನೋಡಿ, ಇವಾಗ ಒಂದು ಅದು ನಾವು ಬೇಕಾದ್ರೆ ಒಂದು ಹೆಚ್ಚು ಹಾಕ್ಬೋದು, ಚಪ್ಪೆ ಬೇಕಾದ್ರೆ ಚಪ್ಪೆ.
ಹ್ಮ್
ಆದರೆ ಹೋಟೆಲೆಲ್ಲ ಖಾಲಿ ಮೆಣಸಿನ ಚಟ್ನಿ ಒಳ್ಳೇದಾಗ್ತದೆ.
ಈ ಚಟ್ನಿ ಸೂಪರ್ ಆಗ್ತದೆ.
ಇದು Masala Dose ಗೆ ಒಂದು ಬೆಳ್ಳುಳ್ಳಿ ಚಟ್ನಿ, ಬೆಳ್ಳುಳ್ಳಿ
ಒಂದ್ಸಲ ಬಿಸಿ ಮಾಡೋದು ಎಣ್ಣೆಯಲ್ಲಿ.
ಒಂದ್ಸಲ ಬಿಸಿ ಮಾಡಿ ಎಣ್ಣೆ ಎಣ್ಣೆ ಅಂದರೆ ಹುರಿದಿದ್ದ ಈ ಬಣಲೆ ಉಂಟಲ್ಲ, ಅದಕ್ಕೆ ಇದಕ್ಕೆ ಗಟ್ಟಿ ಚಟ್ನಿ ತುಂಬ ಸಣ್ಣ ಆಗ್ಲಿಕ್ಕಿಲ್ಲ.
ಹ್ಮ್
ಅಲ್ದಿದ್ರು ಚಟ್ನಿ ಸಣ್ಣ ತುಂಬ ಸಣ್ಣ ಮಾಡಬಾರ್ದು, ಇಷ್ಟೇ.
ಇನ್ನು ನೀರು ಹಾಕ್ಲಿಕ್ಕೂ ಇಲ್ಲ ಅಲ್ಲ?
ಇನ್ನು ನೀರು ಹಾಕ್ಲಿಕ್ಕಿಲ್ಲ. ಇದು ದೋಸೆಗೆ ನಾವು Dosa ಮೇಲೆ ಮಾಡ್ತಿದ್ರು ಆಗ್ತದೆ, ಇಲ್ಲದ್ರೆ ಗಟ್ಟಿ ಚಟ್ನಿ ಇಟ್ಟರೆ ನಾವು ಗಂಜಿ ಊಟಕ್ಕೆಲ್ಲ ಆಗ್ತದೆ.
ಹ್ಮ್
ಚಟ್ನಿ ತೆಳ್ಳಗೆ ಮಾಡಬೇಕಿದ್ರೆ ಇದೇ ನೀರನ್ನೇ ಹಾಕಿ ತೆಳ್ಳಗೆ ಮಾಡ್ಬೋದು. ನೋಡಿ, ಇವಾಗ ನಿನ್ನೆ ಹಾಕಿಟ್ಟ Masala Dose ಹಿಟ್ಟು ಸರಿಯಾಗಿ ಹುಳಿ ಬಂದಿದೆ.
ಹಾ, ಒಳ್ಳೆ ಉಡಿ ಬಂದಿದೆ. ಈ ತರ ಬರ್ಬೇಕಲ್ವಾ?
ಈ ಥರ ಇದನ್ನು ಸರಿ ಹೀಗೆ ಮಗುಚಬೇಕು.
ಗುದ್ದು ಗುದ್ದು ಬಂದಿದೆ ನೋಡಿ.
ಹ್ಞೂ
ಈಗ ಕ್ವಾಂಟಿಟಿ ಕಡಿಮೆ ಆಯ್ತು.
ಕ್ವಾಂಟಿಟಿ ಕಡಿಮೆ ಆಯಿತು. ಹೀಗೆ ಸರಿ ಮಗುಚಿ, ಆ ಮಗುಚಿಕ ಮೊದಲೇ ಒಂದು ಎರಡು ಸ್ಪೂನ್ ಸಕ್ಕರೆ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು ನಾಲ್ಕು ಸ್ಪೂನು, ಎರಡು ಸ್ಪೂನ್ ಸಾಕು.
ಇದೆಂತಕ್ಕೆ ಹಾಕುದು ಸಕ್ಕರೆ?
ಇದು ಒಂದು ಗರಿ ಗರಿ ಬರಲಿಕ್ಕೆ, ಮತ್ತೊಂದು ಕಲರು ಚಂದ ಬರ್ತದೆ ಇದು ರೋಸ್ಟ್ ದೋಸೆಗೆ. ಮೀಡಿಯಂ ಫ್ಲೇಮಲ್ಲಿ ಹೀಗಿಟ್ಟು ಇದನ್ನು ಈಗ ಸರಿ ಚೆನ್ನಾಗಿ ಹೀಗೆ ಕಲಸಿ ಹೀಗೆ ಒಯ್ಯಬೇಕು. ಅದಕ್ಕೆ ಇದನ್ನು
ಸ್ಪ್ರೆಡ್ ಮಾಡಬೇಕು.
ಹಾಂ ಸ್ಪ್ರೆಡ್ ಈಗ ನಡುವು ಇಲ್ಲೇ ಅದು ದಪ್ಪ ಉಳಿಬಾರ್ದು.
ನೋಡಿ ಎಷ್ಟು ಕಣ್ಣು ಬಿದ್ದಿದೆ ಚಂದ. ಬಿಸಿ ಇರಬೇಕು ಕಾವಲಿಗೆ.
ಕಾವಲಿಗೆ ಸರಿ ಮೀಡಿಯಂ ಬಿಸಿ ಇರಬೇಕು. ಇದು ಹೀಗೆ ಮಾಡಿ ಸ್ವಲ್ಪ ಫ್ಲೇಮ್ ಸಣ್ಣ ಮಾಡಬೇಕು. ಇಲ್ಲದ್ರೆ ಮತ್ತೊಂದು ಅರ್ಧ ಸ್ಪೂನ್ ತುಪ್ಪ, ನಾವು ತುಪ್ಪ ಇಲ್ಲಿ ಎಣ್ಣೆ ಹಾಕ್ತಾರೆ.
ಹೋಟೆಲಲ್ಲಿ ಎಣ್ಣೆ ಹಾಕ್ತಾರೆ.
ಹ್ಞೂ ಹೀಗೆ ಮುಚ್ಚಿಡಬೇಕು ಸ್ವಲ್ಪ ಹೊತ್ತು.
ರೋಸ್ಟ್ ಆಗಬೇಕಲ್ಲ ಒಳ್ಳೆ.
ಹಾಂ, ಇದು ಸರಿ ರೋಸ್ಟ್ ಮಾಡಿ ಇನ್ನು ತೆಗಿಬೇಕು. ರೋಸ್ಟ್ ಆಗೋ ತನಕ ಮುಚ್ಚಿಡಬಾರ್ದು.
ಹ್ಮ್ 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 ಅದಕ್ಕೆ ಚಟ್ನಿ ಹಾಕುದಾ ಇನ್ನು?
ಹಾಂ, ಇನ್ನು ಚಟ್ನಿ ಹಾಕೋದು ನೋಡಿ, ಹೀಗೆ ಚಟ್ನಿ ಹಾಕಿ
ಸ್ಪ್ರೆಡ್ ಮಾಡಬೇಕು.
ಹಾಂ ಮತ್ತೆ ಮೇಲಿಂದ ಬಾಜಿ, ಹೀಗೆ ಬಾಜಿಟ್ಟು ಎಣ್ಣೆ ಇಲ್ದಿದ್ದು ತುಪ್ಪ ಹಾಕಿದ್ರೆ ಒಳ್ಳೆಯದು.
ಅವನು
ನೋಡಿ, ಹೀಗೆ ಮೆಲ್ಲ ಹೀಗೆ ತೆಗೆದು
ಕುഞ്ഞಿ ಒಂದು ನೀರು ತಂದು ಖಾರ ಮಾಡುತ್ತೆ
ಹೀಗೆ ಮಾಡಿ.
ಅಲ್ಲ, ಹೌದು, ಇದಕ್ಕೆ
ಇದು ಬೇರೆ ಬೇರೆ ಟೈಪಲ್ಲಿ ಮಾಡ್ಬೋದು.
ಮಾಡಿಸ್ಬೋದು ಮಾಡಿಸ್ಬೋದು.
ನೋಡಿ, ಟಟಾಯ್.
ಇದು
ಹೇಗಾಗಿದೆ ಅಮ್ಮಯ್ಯ ನೋಡಿ ಹೇಳ್ಬೇಕಾಯ್ತಾ? ಒಂದ್ಸತಿ ಹೇಳ್ಬೇಕು.
ಟೇಸ್ಟ್ ಹೇಳ್ಬೇಕು ಏನಂತೇಳಿ ಹಂಗೆಲ್ಲ ಮಾಡಿ ಬಿಕ್ಕುದಲ್ಲ.
ಅವನಾಗೆ ತಿನ್ನೋದು.
ಹಂಗೆ
ಹೇಗಾಗಿದೆ ಅಂತ ಹೇಳ್ಬೇಕಾಯ್ತಾ?
ಆಯ್ತು,
ಚಟ್ನಿ ಸ್ವಲ್ಪ ಬೇಕಾ?
ಸ್ವಲ್ಪ ಬೇಕಾಗ್ಬೋದು.
ಸಾಕು ಚಟ್ನಿ ಸಾಕು ನನಗೆ.
ಸಾಕಾ?
ವಾವ್, ರೋಸ್ಟ್ ಆಗಿದೆ
ಅಲ್ವಾ?
ಟೇಸ್ಟ್ ಹೇಗೆ ಅಂತ ಹೇಳ್ಬೇಕು ನನಗೆ ಅಜ್ಜನಿಗೆ.
ಯಾರು ಮಾಡಿದ್ದಮ್ಮಯ್ಯ?
ನಮ್ಮ ಅಜ್ಜಿ.
ನಿಮ್ಮ ಅಜ್ಜಿ ಹೆಸರೆಂತ?
ಮೈರು ಅಜ್ಜಿ.
ಹೌದಾ?
ಯಾರು ಸಪೋರ್ಟ್ ಮಾಡಿದ್ದಾರೆ? ಯಾರು ಸಪೋರ್ಟ್ ಮಾಡಿದ್ದಾರೆ?
ಹೇಗಾಗಿದೆ? ಹೌದಾ? ಸೂಪರಾ?
ಹ್ಮ್,
ಹೇಗೆ ಖಾರ ಹೇಗೆ ಉಂಟು ಎಲ್ಲ ಹೇಳಿ, ಎಕ್ಸ್ಪ್ಲೇನ್ ಮಾಡಿ.
ಚೆನ್ನಾಗಿದೆ.
ಹ್ಮ್ ರೆಡ್ ಚಟ್ನಿ ಹೇಗಿದೆ?
ಚಟ್ನಿನೂ ಚೆನ್ನಾಗಿದೆ.
ಹೌದಾ? ಖುಷಿ. ಅದೆಂತ ಎಂತೆಲ್ಲ ಹಾಕಿದ್ದಾರೆ ಗೊತ್ತಾಗ್ತದೆ ನಿಮಗೆ?
ಕೊತ್ತಂಬರಿ ದಂಟು,
ಓ, ಮತ್ತೆಂತೆಲ್ಲ ಹಾಕಿದ್ದಾರೆ? ಮತ್ತೆಂತೆಲ್ಲ ಹಾಕಿದ್ದಾರೆ
ಕೊತ್ತಂಬರಿ ದಂಟಿನ ಆಗದು ಹೊಟ್ಟೆ ಹೋಗ್ತಿದೆ.
ಹೀಗೆ ಮಾಡಬೇಕು. ಸ್ವಲ್ಪ ನೀರು ಚಟ್ನಿ ಮಾಡಬೇಕಾಗ್ತದೆ, ಅದು ಬರುವುದಿಲ್ಲ.
ಇಲ್ಲಿಗೆ ಹಾಕ್ಲಿಕ್ಕೆ.
ಹ್ಞೂ, ಇಲ್ಲಿಗೆ ಹಾಕಲಿಕ್ಕೆ. ಹಾಗೆ ತಿಂತಿದ್ರೆ ಗಟ್ಟಿ ಚಟ್ನಿ.
ನೋಡಿರಲ್ಲ ಫ್ರೆಂಡ್ಸ್ ಹೇಗೆ Masala Dose ಮನೆಯಲ್ಲೇ ಮಾಡ್ತಾರೆ ಅತ್ತೆ ಅಂತ. ನೀವು ಕೂಡ ಇದನ್ನ ಟ್ರೈ ಮಾಡಿ ಹೇಗಾಗ್ತದೆ ಅಂತ ತಿಳಿಸಿ. ಬಾಯ್ ಬಾಯ್.